ನನ್ನ ಮೊದಲ ಮತ ದೇಶಕ್ಕಾಗಿ ಅಭಿಯಾನವನ್ನು ರಾಜ್ಯಾದ್ಯಂತ ಹಲವು ಕಾಲೇಜುಗಳಲ್ಲಿ ಆಯೋಜಿಸಿದ್ದು, ಯುವ ಸಮೂಹಕ್ಕೆ ಹಾಗೂ ಮೊದಲ ಬಾರಿಗೆ ಮತ ಚಲಾಯಿಸುತ್ತಿರುವವರಿಗೆ ಹಕ್ಕು ಚಲಾವಣೆಯ ಕುರಿತು ಅರಿವು ಮೂಡಿಸಲಾಗುತ್ತಿದೆ. ಹಲವು ಖ್ಯಾತನಾಮರು ಮತದಾನದ ಪ್ರಾಮುಖ್ಯತೆಯ ಕುರಿತು ಸಂದೇಶ ನೀಡಿದ್ದಾರೆ.
ಮತದಾನ ನಮ್ಮೆಲ್ಲರ ಹಕ್ಕು. ಇಂದಿನ ಪ್ರಜಾಪ್ರಭುತ್ವ
ಕಾರ್ಕಳದ ಖ್ಯಾತ ಶಿಕ್ಷಕಿ ವಂದನಾ ರೈ, ಮತದಾನ ನಮ್ಮೆಲ್ಲರ ಹಕ್ಕು. ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ರೂಪುಗೊಳ್ಳುವ ಸರ್ಕಾರದಲ್ಲಿ ಪ್ರತಿಯೊಬ್ಬರೂ ಭಾಗಿಯಾಗಬೇಕು. ಯುವ ಸಮೂಹ ತಪ್ಪದೇ ತಮ್ಮ ಹಕ್ಕು ಚಲಾಯಿಸಬೇಕು ಎಂದು ತಿಳಿಸಿದ್ದಾರೆ.
ತಮ್ಮ ತಮ್ಮ ಹಕ್ಕನ್ನು ಪಡೆದುಕೊಳ್ಳಿ. ಇದರ ಬಗ್ಗೆ ಮಾಹಿತಿ ಇಲ್ಲದವರು ತಮ್ಮ ತಮ್ಮ ಗ್ರಾಮ ಪಂಚಾಯಿತಿಗಳಿಗೆ ಹೋಗಿ ಇದರ ಬಗ್ಗೆ ಮಾಹಿತಿಯನ್ನು ಪಡೆದುಕೊಂಡು ತಮ್ಮ ಮತವನ್ನು ಚಲಾಯಿಸಿ. ಯಾರಿಗೊತ್ತು, ನಮ್ಮ ಒಂದು ಮತದಿಂದ ನಮ್ಮ ರಾಜಕೀಯ ಮುಖಂಡರುಗಳ ಸೋಲನ್ನು ನಾವು ಕಂಡಿರಬಹುದು, ಗೆಲುವನ್ನು ಕೂಡ ನಾವು ಕಂಡಿರಬಹುದು. ಹಾಗಾಗಿ ಪ್ರತಿಯೊಂದು ಮತ ಅತ್ಯಮೂಲ್ಯವಾದದ್ದು.
ನಾನೊಬ್ಬ ಮತದಾನ ಮಾಡದೇ ಇದ್ರೆ
ರೇಡಿಯೋ ಕಾರ್ಯಕ್ರಮ ನಿರೂಪಕಿ ನಯನಾ ಶೆಟ್ಟಿ, ಮತದಾನ ನಮ್ಮ ಹಕ್ಕು ಹಾಗೂ ಕರ್ತವ್ಯ. ತಪ್ಪದೇ ಮತದಾನ ಮಾಡುವುದರಿಂದ ದೇಶದ ಕೊಡುಗೆಯಲ್ಲಿ ನಾವೆಲ್ಲರೂ ಪಾಲುದಾರರಾಗಬಹುದು ಎಂದು ಹೇಳಿದ್ದಾರೆ.
ಅಷ್ಟೇ ಅಲ್ಲ, ಮುಂದೆ ಬರುವ ಎಲ್ಲಾ ಎಲೆಕ್ಷನ್ ಅಲ್ಲೂ ಕೂಡ ತಪ್ಪದೇ ಮತದಾನ ಮಾಡ್ತೀರಿ ಅಲ್ವಾ? ಹಾಗೆ ಹದಿನೆಂಟು ವರ್ಷ ತುಂಬಿದ ಮೇಲೆ ಪ್ರತಿಯೊಬ್ರು ಕೂಡ ಮತದಾನ ಮಾಡ್ಲೇಬೇಕು. ಮೊದಲು ನೀವು ನಿಮ್ಮ ಹೆಸರು ವೋಟರ್ ಲಿಸ್ಟ್ ನಲ್ಲಿ ಇದೆಯಾ ಇಲ್ವಾ ಅಂತ ಚೆಕ್ ಮಾಡ್ಕೊಳ್ಳಿ. ಇಲ್ಲ ಅಂತಂದ್ರೆ ತಕ್ಷಣ ಅದನ್ನ ಸೇರಿಸಿ ಮತದಾನ ಮಾಡೋದಕ್ಕೆ, ಈ ಮತದಾನದ ಹಬ್ಬವನ್ನ ಸೆಲೆಬ್ರೇಟ್ ಮಾಡೋದಕ್ಕೆ ತಯಾರಾಗಿ.
ಮತದಾನ ಮತದಾನ
ನಟ ಸತೀಶ್ ಪೈ, ಮತದಾನ ನಮ್ಮೆಲ್ಲರ ಮೂಲಭೂತ ಹಕ್ಕು ಹಾಗೂ ಆದ್ಯ ಕರ್ತವ್ಯ. ಮುಂಬರುವ ಚುನಾವಣೆಯಲ್ಲಿ ಅರ್ಹ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಲು ಪ್ರತಿಯೊಬ್ಬರೂ ತಮ್ಮ ಹಕ್ಕನ್ನು ಚಲಾಯಿಸಬೇಕು ಎಂದು ತಿಳಿಸಿದ್ದಾರೆ.
ತಪ್ಪದೆ ಮತದಾನದ ಹಕ್ಕನ್ನು ಚಲಾಯಿಸಬೇಕಂತ ಈ ಸಂದರ್ಭದಲ್ಲಿ ಕೇಳಿಕೊಳ್ಳುತ್ತೇನೆ. ಪ್ರತಿಯೊಂದು ವಿದ್ಯಾರ್ಥಿಗಳು, ಯುವ ಜನತೆ ಅಲ್ಲದೆ ಹದಿನೆಂಟು ವರ್ಷ ಮೇಲ್ಪಟ್ಟ ಎಲ್ಲ ವಯಸ್ಕರು ನಮ್ಮ ದೇಶದ ಸಮಗ್ರ ಅಭಿವೃದ್ಧಿಗಾಗಿ, ಪ್ರಜಾಪ್ರಭುತ್ವದ ಭದ್ರ ಬುನಾದಿಗಾಗಿ ಮತದಾನವನ್ನು ಮಾಡಲೇಬೇಕಂತ ತಮ್ಮಲ್ಲಿ ನಮ್ರ ವಿನಂತಿ.
ಹದಿನೆಂಟು ತುಂಬಿದಂತಹ ಪ್ರತಿಯೊಬ್ಬರೂ
ಯಕ್ಷಗಾನ ಕಲಾವಿದೆ ಅಶ್ವಿನಿ ಕೊಂಡದಕುಳಿ, ಹದಿನೆಂಟು ವರ್ಷ ಪೂರೈಸಿದ ಪ್ರತಿಯೊಬ್ಬರೂ ತಪ್ಪದೇ ಮತದಾನ ಮಾಡಬೇಕು. ಭಾರತದ ಭದ್ರ ಭವಿಷ್ಯಕ್ಕೆ ನಾವೆಲ್ಲರೂ ಸಾಕ್ಷಿಯಾಗೋಣ ಎಂದು ಹೇಳಿದ್ದಾರೆ.
ಆಗಬೇಕು. ಜೊತೆಯಲ್ಲಿ ಭಾರತದ ಭದ್ರ ಭವಿಷ್ಯಕ್ಕೆ ನಾವೇ ಕಾರಣೀಕರ್ತರಾಗಬೇಕು. ನೆನಪಿರಲಿ, ನಮ್ಮ ಒಂದೊಂದು ಮತವೂ ಭಾರತದ ಭದ್ರ ಭವಿಷ್ಯವನ್ನ ಕಟ್ಟುವಲ್ಲಿ ಪ್ರಮುಖವಾದಂತಹ ಸ್ಥಾನವನ್ನ ನಿರ್ವಹಿಸುತ್ತದೆ. ಆದ್ದರಿಂದ ತಪ್ಪದೇ ಮತದಾನವನ್ನ ಮಾಡೋಣ.
ಆ ರಾಷ್ಟ್ರದ ಪ್ರಜೆಗಳಿಗೆ
ಚಲನಚಿತ್ರ ನಟ ಹಾಗೂ ಜಾದೂಗಾರ ಓಂ ಗಣೇಶ್, ಸಂವಿಧಾನದ ಅತಿಶ್ರೇಷ್ಠವಾದ ಸಂಸ್ಕಾರ ಮತದಾನ. ಪ್ರತಿಯೊಂದು ಮತವೂ ದೇಶದ ಅಭಿವೃದ್ಧಿಗೆ ಸಾಕಾರವಾಗಲಿದೆ. ಈ ನಿಟ್ಟಿನಲ್ಲಿ ಪ್ರತಿಯೊಬ್ಬರೂ ತಮ್ಮ ಹಕ್ಕನ್ನು ಚಲಾಯಿಸಬೇಕು ಎಂದು ಅಭಿಪ್ರಾಯಪಟ್ಟಿದ್ದಾರೆ.
ಎಲ್ಲವೂ ಉಳಿಯುವಂತಹದ್ದು, ಬೆಳೆಯುವಂತಹದ್ದು ಅಥವಾ ಅಳಿಯುವಂತಹದ್ದು ಆ ರಾಷ್ಟ್ರದ ಪ್ರಜೆಗಳ ಒಂದು ಇಚ್ಛಾಶಕ್ತಿಯ ಕಾರಣ ಆಗಿರುತ್ತೆ.
ಹೀಗಾಗಿ ಅವರ ಇಚ್ಛಾಶಕ್ತಿಯನ್ನು ಪ್ರತಿಬಿಂಬಿಸ್ತಕ್ಕಂಥದ್ದು ಅವರ ಮತದಾನದ ಮೂಲಕ. ಎಲ್ಲ ನಮ್ಮ ದೇಶದ ಸಂಸ್ಕೃತಿ ಉಳಿಯುವುದು ನಮ್ಮ ಮತದಾನದ ಮೂಲಕ. ತನ್ಮೂಲಕ ರಾಷ್ಟ್ರ ಮುನ್ನಡೆಯುವಂತೆ, ರಾಷ್ಟ್ರ ಜಗತ್ತಿನಲ್ಲೇ ಒಂದು ಅದ್ಭುತವಾದಂಥ ಯಶಸ್ಸನ್ನು ಪಡೆಯಲಿಕ್ಕೆ ಸಾಧ್ಯ ಆಗತ್ತೆ ಅನ್ನೋದನ್ನು ನಮ್ಮ ಪ್ರಜಾಪ್ರಭುತ್ವದ ಸೌಂದರ್ಯ ನಮ್ಗೆ ಈ ಮೂಲಕ ನಮ್ಗೆ ಹೇಳ್ಕೊಡ್ತಾ ಇದೆ.